ನೋಡಿ, ಒಂದು ಫೀಲಿಂಗ್ಸ್ ಅಂತ ಇರುತ್ತೆ ಸ್ಟೂಡೆಂಟ್ದು, ಅದನ್ನು ನುಚ್ಚು ನೂರು ಮಾಡಬಾರ್ದು. ಮುಂದೆ ಯಾರೂ ಓದೋಕ್ಕೆ ಇಷ್ಟಪಡಲ್ಲ ಈ ಥರ ಮಾಡಿದರೆ. ಒನ್ ಮಾರ್ಕ್ಸಲ್ಲಿ ಅಂತ ಇಲ್ಲ ಸರ್, ಅದು ಅವ್ರಿಗೆ ಬಂದಿದ್ರೆ ನನ್ಗೆ ಖುಷಿ ಇತ್ತು. ಬಿಫೋರ್ ಒನ್ ವೀಕ್ ನನ್ಗೆ ಹೇಳ್ಬೋದಾಗಿತ್ತು ಅವರು ಬಂದಿಲ್ಲ ಅಂತ ಅಂದರೆ.
ಸುಳ್ಳು ಸಂತೆ ರಾಜಕೀಯ ನಮ್ಗೆ ಯಾಕೆ ಬೇಕಯ್ಯ? ದೇವ್ರಾಣೆ ಯಾರು ಒಳ್ಳೆಯವರಲ್ಲಯ್ಯ. ಕೋಮುದ್ವೇಷ ಬಿಟ್ಟು ಬಿಡಿದಮ್ಮಯ್ಯ. ಎಲ್ಲಾನು ತಲೆ ಕೆಳಗೆ ನಿಂತಿದಯ್ಯ.
In Pali and Buddhist studies ದಲ್ಲಿ ಹೆಚ್ಚು ಅಂಕ ಗಳಿಸಿದ ಚಿನ್ನದ ಪ- ದಿವಂಗತ ಮಾಪಣ್ಣ ಖರ್ಗೆ ಸ್ಮರಣಾರ್ಥ ಚಿನ್ನದ ಪದಕ. P G diploma in Doctor B R Ambedkar studies Savita Rani, Doctor B R Ambedkar ಅಧ್ಯಯನ ಕೇಂದ್ರದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಅಂಬೇಡ್ಕರ್ ಸ್ಟಡೀಸ್ ಶ್ರೀ ಶಂಕರ್ ಕಾಶಪ್ಪ ಕೊಳ್ಳ ಚಿನ್ನದ ದೇಶ್ಮುಖ್ ಅವ್ರ ಚಿನ್ನದ ಪದಕ. ಎಂ ಎ ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚಿನ್ನದ ಪದಕ. ಎಂ ಎ ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಪಿ ಎಸ್ ಅನ್ನಪೂರ್ಣಯ್ಯ ಚಿನ್ನದ ಪದಕ. ಮತ್ತೆ ರತ್ನಮ್ಮ ಸಂಗರೆಡ್ಡಿ ಪಾಟೀಲ್ ಸಂಕನೂರ್ ಚಿ- ಸ್ಮರಣಾರ್ಥ ಚಿನ್ನದ ಪದಕ. ಎಂ ಎ ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಡಾಕ್ಟರ್ ಸಂಗಮೇಶ್ ಸವದತ್ತಿ ಮಠ್ ಚಿನ್ನದ ಪದಕ. ಎಂ ಎ ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಶ್ರೀಮತಿ ಕಲಾವತಿ ಜಿ ಬಿ ವಿಸಾಜ ಚಿನ್ನದ ಪದಕ. ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ಹೆಚ್ಚು ಅಂಕ ಗಳಿಸೋದಕ್ಕಾಗಿ ದಿವಂಗತ ತರುಣೇಗೌಡ ಶರಣಪ್ಪ ದೋರಿ ಸ್ಮರಣಾರ್ಥ ಚಿನ್ನದ ಪದಕ. ತನುಜ ಶಿವಗಂಗಾ ಪಿಜಿ ಡಿಪ್ಲೊಮಾ ಇನ್ ವಚನ ಸಾಹಿತ್ಯದಲ್ಲಿ ಅತಿ ಹೆಚ್ಚು ಗಳಿಸಿದ್ದಕ್ಕಾಗಿ ಪಿಜಿ ಪ್ರೊಫೆಸರ್ ಜಿ ಎಸ್ ಸಿದ್ಲಿಂಗ ಚಿನ್ನದ ಪದಕ. ಕನ್ನಡ ಜಾನಪದ ಸುನೀಲ್ ಎಂ ಎ ಕನ್ನಡ ಜಾನಪದದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ಚಿನ್ನದ ಪದಕ. ಡಾಕ್ಟರ್ ಎಂ ಎಸ್ ಸುಂಕಾಪುರ್ ಚಿನ್ನದ ಪದಕ. ಎಂ ಎ ಕನ್ನಡ ಜಾನಪದದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ದಿವಂಗತ ಶ್ರೀಮತಿ ಚೆನ್ನಮ್ಮ ಕರುಣಯ್ಯ ಬೀದಿಮನಿ ಚಿನ್ನದ ಪದಕ. ಎಂ ಎ ಕನ್ನಡ ಮತ್ತು ಜಾನಪದದಲ್ಲಿ ಹೆಚ್ಚು ಅಂಕ ಗಳಿಸಿದ್ದಕ್ಕಾಗಿ ದಿವಂಗತ ಭೀಮ್ಲು ದೇವನ. Anita Mariappa Arwal, zoology. Asha Jagan Korbar, biotechnology.
ಏಯ್ ಸರ್ ಲಿಯಾ
Shanbasappa Gundappa Mali Patil, education. Ramulu Sayanna. Santosh Kumar Shankarappa. Mane,
ಸರಿ.
ಮ್ಯಾನೇಜ್ಮೆಂಟ್.
ಏ ಅಣ್ಣ, ಸರಿ ಸ್ವಲ್ಪ ಹಿಂದಕ್ಕೆ.
ಮ್ಯಾನೇಜ್ಮೆಂಟ್ ನಿರ್ವಹಣಾ ಶಾಸ್ತ್ರ ಸೋಮನಾಥ್ ಸಿಂಸಂಗ ಶಿಂಷಾ Vijay Kumar Shiksha, physical education.
ವಿದ್ಯಾರ್ಥಿಗಳು ತಮ್ಮ ಆಸೀನದಲ್ಲಿ ಕೂತಿರ್ಬೇಕು. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ತಮ್ಮ ತಮ್ಮ ಆಸೀನದಲ್ಲಿ. Photography you can have it later. Mobiles ಅನ್ನು ಆಫ್ ಮಾಡಿಬಿಡಿ. Please don't be excited.
Sir, actually ನನಗೆ ಇದು ಲೆಟರ್ ನಮ್ಮ ಕಾಲೇಜ್ ಕಳಿಸಿದ್ರು ಹತ್ತನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ನಾನು ರ್ಯಾಂಕಿಂಗ್ ಸ್ಟೂಡೆಂಟು ಅಂತ, ಚಿನ್ನದ ಪದಕ ಬರುತ್ತೆ ಅಂತ ಹೇಳಿದ್ ಹೇಳಿದರು. ಸೊ ಆಮೇಲೆ ನೋಡಿದರೆ ನನಗೆ ಯಾವ ರೀತಿಯಿಂದನೂ ಒನ್ ಮಾರ್ಕ್ಸಲ್ಲಿ ಹೋಗಿದೆ ಅಂತ ನನಗೆ ಲೆಟ್ರ್ ಬಂದಿರಲಿಲ್ಲ. ಸೊ ನಾನು ಇವತ್ತು ಪ್ರೋಗ್ರಾಮು ಅಂತ ಬಂದೆ, ಓಕೆನಾ. ಇವತ್ತು ನೋಡಿದರೆ ಇವತ್ತು ಲೆಟರ್ ರಿಸೀವ್ಡ್ ಆಗಿದೆ ಅಂತ ಪ್ರಿನ್ಸಿಪಲ್ ಮೇಡಮ್ ಫೋನ್ ಮಾಡಿ ಹೇಳಿದರು. ಅದು ನಾನು ಇಲ್ಲಿ ಫಂಕ್ಷನಲ್ಲಿ ಇರಬೇಕಾದ್ರೆ
ಅಂದ್ರೆ ಏನಂತ ಹೇಳಿ ರಿಜೆಕ್ಟ್ ಮಾಡಿದೀನಿ ಮತ್ತೆ ಯಾರಿಗೆ ಕೊಟ್ಟಿದ್ದೀನಿ ಅಂತ?
ಒನ್ ಮಾರ್ಕ್ಸಲ್ಲಿ ಹೋಗಿದೆ ಅಂತ ಹೇಳ್ತಿದ್ದಾರೆ. ನಾನು ಸೆವೆಂಟಿ ಇದೆ ಅಂತೆ, ಅವ್ರದ್ದು ಸೆವೆಂಟಿ ಒನ್ ಇದೆ ಅಂತೆ. ಅದು ಅವ್ರಿಗೆ ಒನ್ ಮಂತ್ ಆಯಿತು ಗೊತ್ತಾಗಲಿಲ್ಲ, ಅದು ಎರಡು ದಿವಸ ಇದೆ ಅಂದ್ರೇ ಗೊತ್ತಾಗಿದೆ. ಅದು ಸ್ಯಾಟರ್ಡೆ ಸಂಡೇ ನೋಡ್ಕೊಂಡು ಗೊತ್ತಾಗಿರ್ಬೋದು. ನೀವು ಲೆಟ್ರ್ ನಮಗೆ ರಿಸೀವ್ ಆಗಿಲ್ಲ ಸರ್, ಮನೆಗೂ ಬಂದಿಲ್ಲ, ಕಾಲೇಜ್ಗೂ ಬಂದಿಲ್ಲ. ನಾನು ಇವಾಗ ಪ್ರೆಸ್ ಅವ್ರು ಹೇಳಿದ ಮೇಲೇ ನಮ್ಮ ಮೇಡಮ್ ಅವ್ರು ಕಾಲ್ ಮಾಡಿದೆ, ಅವರು ನಾನು ಕಳಿಸಿದ್ರು ಅಂತೆ. ಅದು ಹನ್ನೆರಡು ಹನ್ನೆರಡು ಗಂಟೆ ಮೇಲೆ ಬಂದಿದೆ, ರಿಸೀವ್ಡ್ ಅಂತ ಹಾಕಿದ್ದಾರೆ. ಅದನ್ನು ನಾನು ಕೊಟ್ಟಿದ್ದೀನಿ ಆಲ್ರೆಡಿ.
ಈಗ ನೀವು ರಾಜ್ಯಪಾಲರಿಗೂ ಭೇಟಿ ಆಗಕ್ ಹೊಂಟ್ರಿ, ಏನ್ ಹೇಳಿದ್ರು?
ಯಾರೂ ನನಗೆ ರೆಸ್ಪಾನ್ಸ್ ಮಾಡಿಲ್ಲ. ಇವಾಗ ಈವೆಂಟ್ ಮುಗೀಲಿ ಆಮೇಲೆ ಮಾತಾಡೋಣ ಅಂದರು, ಆಮೇಲೆ ಅವ್ರು ಹೊರಟೋದ್ರು.
ಬಹಳ ಫೀಲ್ ಆಗ್ತಾ ಇದೆ ಈ ರೀತಿ.
ಹೌದು ಸರ್, ನೋಡಿ ಒಂದು ಫೀಲಿಂಗ್ಸ್ ಅಂತ ಇರುತ್ತೆ ಸ್ಟೂಡೆಂಟ್ದು, ಅದನ್ನು ನುಚ್ಚು ನೂರು ಮಾಡಬಾರ್ದು.
ಒಂದ್ ಮಾರ್ಕ್ಸ್
ಮುಂದೆ ಯಾರೂ ಓದೋಕ್ಕೆ ಇಷ್ಟಪಡಲ್ಲ ಈ ಥರ ಮಾಡಿದರೆ.
ಒಂದ್ ಮಾರ್ಕ್ಸ್ ಅಲ್ಲಿ
ಒನ್ ಮಾರ್ಕ್ಸಲ್ಲಿ ಅಂತ ಇಲ್ಲ ಸರ್, ಅದು ಅವ್ರಿಗೆ ಬಂದಿದ್ರು ನನ್ಗೆ ಖುಷಿ ಇತ್ತು. ಬಿಫೋರ್ ಒನ್ ವೀಕ್ ನನಗೆ ಹೇಳ್ಬೋದಾಗಿತ್ತು ಅವರು ಬಂದಿಲ್ಲ ಅಂತ ಅಂದರೆ. ಅವರು ಆಲ್ರೆಡಿ ಎಲ್ಲ ರಿಸಲ್ಟ್ ಚೆಕ್ ಮಾಡಿನೇ ಬಿಟ್ಟಿರ್ತಾರಲ್ವಾ. ಲಾಸ್ಟ್ ಮೂಮೆಂಟಲ್ಲಿ ಅವ್ರಿಗೆ ಲಾಸ್ಟ್ ಮೂಮೆಂಟಲ್ಲಿ ಹೆಂಗೆ ಗೊತ್ತಾಗುತ್ತೆ ಒಂದೇ ಮಾರ್ಕ್ಸ್ ಅಂತ?
ಇಂಟೆನ್ಷನ್ಲಿ ಬೇಕಂತ ಮಾಡಿದಾರ ಇಲ್ಲ?
ಹೌದು, ಮತ್ತೆ ಸ್ಕ್ಯಾಮ್ ಮಾಡ್ತಿದ್ದಾರೆ. ಆಲ್ರೆಡಿ ಬಿ ಎಡಲ್ಲೂ ಮಾಡಿದ್ದಾರೆ ಅಂತ ನನಗೆ ಗೊತ್ತಿತ್ತು, ಆದರೆ ನನಗೆ ಇದೇ ಥರ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಯಾವ ರೀತಿ ಸ್ಕ್ಯಾಮ್? ಈ ರೀತಿ ಆದ್ರೆ ಹೇಗೆ ಅಂತ ಮುಂದೆ
ಗೊತ್ತಿಲ್ಲ ಸರ್. ಇವಾಗ ನಾವು ಓದಬೇಕು ಅಥವಾ ಮನೇಲೇ ಇರಬೇಕು, ಆಸೆ ಪಟ್ಟು ಓದ್ತೀವಿ, ಏನೋ ಒಂದು ಆಗಬೇಕು, ಏನೋ ಒಂದು ಸಿಗುತ್ತೆ ಅಂತ. ಸೊ ಅದನ್ನು ನಮಗೆ ಬಂದಿದ್ರೂ ಸಿಗಲ್ಲ ಅಂತ ಅಂದರೆ ಸೊ ಏನು ಮಾಡ್ಬೇಕು ಹೇಳಿ, ನೀವೇ ಹೇಳಿ. ಇವಾಗ ರ್ಯಾಂಕಿಂಗ್ ಸ್ಟೂಡೆಂಟು ಅಂತ ಅನೌನ್ಸ್ಮೆಂಟ್ ಒನ್ ಮಂತ್ ಆಯಿತು, ಎಲ್ರಿಗೂ ಆಗಿದೆ. ಫ್ರೆಂಡ್ಸಲ್ಲಿ ರಿಲೇಟಿವ್ಸಲ್ಲಿ ಎಲ್ಲರೂ ಬಂದಿದ್ದಾರೆ ನೋಡೋಕ್ಕೆ, ನನಗೂ ಚಿನ್ನದ ಪದಕ ಬರುತ್ತೆ ಅಂತ. ಸೊ ಇವಾಗ ನೋಡಿದರೆ ನನ್ನ ಹೆಸರೇ ತೆಗೆಸ್ಬಿಟ್ಟಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.